ಹೌದು ಗೈಸ್, ಈ ವಾರದ ಕಿಚ್ಚನ ಕ್ಲಾಸು ಗಿಲ್ಲಿ ಮತ್ತು ರಕ್ಷಿತಾಯಿಂದ ಶುರುವಾಗಿದೆ. ಇಲ್ಲಿ ಗಿಲ್ಲಿ ಮತ್ತು ರಕ್ಷಿತಾಗೆ ಮಾತ್ರ ಅಲ್ಲ, ಅಶ್ವಿನಿ ಗೌಡ, ಜಾನ್ವಿ ಮತ್ತು ಮಾಳುಗೂ ಕೂಡ ಈ ವಾರದ ಕಿಚ್ಚನ ಕ್ಲಾಸ್ ಇರುತ್ತೆ. ಬಟ್ ಸದ್ಯಕ್ಕೆ ಗಿಲ್ಲಿ ಮತ್ತು ರಕ್ಷಿತಾಗೆ ಯಾವ ಮ್ಯಾಟ್ರಿಗೆ ಕಿಚ್ಚ ಅವರು ಕ್ಲಾಸ್ ತಗೊತಾ ಇದ್ದಾರೆ ಅನ್ನೋದನ್ನು ನೋಡೋಣ. ಸೊ ಇಲ್ಲಿ ಮೊದಲಿಗೆ ಈ ವಾರ ಶುರುವಾದಾಗ ಎರಡು ಟೀಮ್ಗಳಾಗುತ್ತೆ, ಒಂದು ಸೇಫ್ ಟೀಮ್ ಮತ್ತು ಇನ್ನೊಂದು ನಾಮಿನೇಟೆಡ್ ಟೀಮ್ ಅಂತ. ಸೊ ಇಲ್ಲಿ ಸೇಫ್ ಟೀಮಲ್ಲಿ ಗಿಲ್ಲಿ ಅವರು ಆಡ್ತಾ ಇದ್ದಾರೆ, ನಾಮಿನೇಟೆಡ್ ಟೀಮಲ್ಲಿ ರಕ್ಷಿತಾ ಅವರು ಆಡ್ತಾ ಇರ್ತಾರೆ. ಬಟ್ ಇಲ್ಲಿ ರಕ್ಷಿತಾ ಅವರು ಗೇಮ್ ಆಡುವಾಗ ಮಾತ್ರ ಅವಳ ಟೀಮಲ್ಲಿ ಇರ್ತಾಳೆ. ಬಟ್ ಗೇಮ್ ಮುಗಿದ ಮೇಲೆ ಗಿಲ್ಲಿ ಅವರ ಟೀಮ್ ಜೊತೆ ಕೂತ್ಕೊಂಡು ಮಾತಾಡೋದು, ಹರಟೆ ಹೊಡೆಯೋದೆಲ್ಲ ಗಿಲ್ಲಿ ಅವ್ರ ಜೊತೆಗಿರುತ್ತೆ. ಇದ್ಯಾವುದು ಪ್ರಾಬ್ಲಮ್ ಅಲ್ಲ. ಬಟ್ ಗಿಲ್ಲಿ ಇಲ್ಲಿ ಸ್ಲೋ ಪಾಯ್ಸನ್ ಥರ ರಕ್ಷಿತಾ ಅವಳ ನೆಕ್ಸ್ಟ್ ಮೂವ್ ಏನಾಗಿರಬೇಕು ಅನ್ನೋದನ್ನು ಗಿಲ್ಲಿ ಇಲ್ಲೇ ಕೂತ್ಕೊಂಡು ರಕ್ಷಿತಾಗೆ ಅವಳಿಗೆ ಗೊತ್ತಿಲ್ದಂಗೆನೆ ಅವಳ ತಲೆಯಲ್ಲಿ ತುಂಬ್ತಾ ಇರ್ತಾನೆ. ಅದು ನೋಡುವಾಗ ನಮಗೆ ಫನ್ನಿಯಾಗಿ ಕಾಣಿಸಿದ್ರು ಅದು ಮೋಸ್ಟ್ಲಿ ರಕ್ಷಿತಾ ಅವಳ ಟೀಮ್ ಹತ್ರ ಹೋಗಿ ಅವಳು ಡಿಸಿಷನ್ ತೊಗೊಂಡಾಗಿಲ್ಲ, ಅದು ಗಿಲ್ಲಿಯ ಇನ್ಫ್ಲೂಯೆನ್ಸ್ ಮೇಲೆ ತೊಗೊಂಡಂಗೆ ಕಾಣಿಸುತ್ತೆ. ಸೊ ಆ ಕಾರಣಕ್ಕೆ ರಕ್ಷಿತಾಗೆ ಇದು ನಿಮ್ಮ ಸ್ಟ್ಯಾಂಡ್ನ ನೀವೇ ತಗೊಳ್ಳೋದು ನಿಮ್ಮದೇ ಡಿಸಿಷನ್ ಅಥವಾ ಗಿಲ್ಲಿ ಅವ್ರು ಹೇಳಿದ್ರು ಅನ್ನೋ ಕಾರಣಕ್ಕೆ ಆ ಥರ ಡಿಸಿಷನ್ ತೊಗೊಂಡ್ರ ಅಂತ. ಆಮೇಲೆ ಇಡೀ ಟೀಮ್ ಅಂತ ಬಂದಾಗ ಸೊ ಅಲ್ಲಿ ಮೆಜಾರಿಟಿ ವೋಟ್ ಏನು ಬರುತ್ತೆ ಅದಕ್ಕೆ ಒಪ್ಕೊಳ್ಬೇಕು. ಬಟ್ ರಕ್ಷಿತಾ ತನಗೆ ಏನಾಗಬೇಕು, ತಾನು ಯಾರನ್ನ ನಾಮಿನೇಟ್ ಮಾಡಬೇಕು, ತಾನು ಯಾರನ್ನ ಸೇಫ್ ಮಾಡಬೇಕು ಅಂತ ಅಂದ್ಕೊಂಡಿದ್ಲು, ಅವ್ರದ್ದೇ ಆಗೋವರೆಗೂ ಅವಳು ತನ್ನ ಒಂದು ಸ್ಟ್ಯಾಂಡ್ನ ಬಿಟ್ಕೊಡ್ಲಿಲ್ಲ. ಇದು ಇದೇ ರೀತಿ ಕಂಟಿನ್ಯೂ ಆದರೆ ಯಾವುದೇ ಮ್ಯಾಚಲ್ಲಾಗಲಿ, ಯಾವುದೇ ಟಾಸ್ಕಲ್ಲಾಗಲಿ, ಯಾವುದೇ ವಿಚಾರದಲ್ಲೂ ಒಮ್ಮತ ಬರೋದೇ ಇಲ್ಲ. ಯಾಕಂದರೆ ಒಬ್ಬರಿಂದ ಒಬ್ಬರಿಗೆ ಭಿನ್ನಾಭಿಪ್ರಾಯ ಇದ್ದೇ ಇರುತ್ತೆ. ಸೊ ಇಲ್ಲಿ ಈ ಮ್ಯಾಟ್ರಿಗೆ ರಕ್ಷಿತಾ ಅವ್ರಿಗೆ ತೊಗೊಳ್ಬೋದು ಕ್ಲಾಸ್ನ. ಇನ್ನು ಗಿಲ್ಲಿ ಅವ್ರಿಗೆ ಅಪೋಸಿಟ್ ಟೀಮಲ್ಲಿದ್ದಂಥ ರಕ್ಷಿತಾಗೆ ಈ ಥರ ಮಾಡು, ಈ ಥರ ಮಾಡು ಅಂತ ಫನ್ನಿ ವೇಯಲ್ಲಿ ಹೇಳಿದ್ರು ಕೂಡ ಆ ಥರ ಹೇಳಬಾರ್ದಿತ್ತು ಅಂತ ಅನ್ಸುತ್ತೆ. ಇಲ್ಲಿ ಹೇಳೋದು ತಪ್ಪು ಅಂತಲ್ಲ, ಬಟ್ ಅದು ಅತಿ ಆಗಬಾರ್ದು ಅಂತ ಇಲ್ಲಿ ಸುದೀಪ್ ಅವರು ಕೂಡ ಅದನ್ನೇ ಹೇಳಿದ್ದಾರೆ. ಗೇಮ್ ಪ್ಲ್ಯಾನ್ ಅನ್ನೋದು ಒಂದು ಲೆವೆಲಾಗಿದ್ದರೆ ಓಕೆ, ಬಟ್ ಅದು ಕ್ರಾಸ್ ಆಗಬಾರ್ದು ಅನ್ನೋದನ್ನು ಕಿಚ್ಚ ಅವ್ರು ಹೇಳಿದ್ದಾರೆ. ಸೊ ಮೋಸ್ಟ್ಲಿ ಗಿಲ್ಲಿ ಮತ್ತು ರಕ್ಷಿತಾಗೆ ಈ ಮ್ಯಾಟ್ರಿಗೆ ಕಿಚ್ಚನ ಕ್ಲಾಸ್ ಇರುತ್ತೆ ಅಂತ ನನ್ನ ಒಪಿನಿಯನ್. ಸೊ ಇದಾದಮೇಲೆ ಇನ್ನು ಅಶ್ವಿನಿ ಗೌಡ ಅವ್ರಿಗೆ ಅದೊಂದು ಕ್ಯಾಪ್ಟನ್ಸಿ ಟಾಸ್ಕ್ ಅಂತ ಬಂದಾಗ ಅದು ಬಾಲಿಂದ ಪುಷ್ ಮಾಡಬೇಕಿರುತ್ತೆ. ಬಟ್ ಇವಾಗ ಇವಾಗ ಒಂದು ರೀಲ್ ತುಂಬಾ ವೈರಲ್ ಆಗ್ತಾಯಿದೆ. ಅಲ್ಲಿ ಅಶ್ವಿನಿ ಅವರು ಬಾಲ್ನ ಕೈಲಿ ಹಿಡ್ಕೊಂಡು ಕೈಯಿಂದ ರಕ್ಷಿತಾ ಅವ್ರನ್ನ ಆಚೆ ತಳ್ತಾರೆ. ಸೊ ಇದರ ಬಗ್ಗೆ ಸುದೀಪ್ ಅವರು ಮಾತಾಡ್ಬೋದು. ಇನ್ನು ಜಾನ್ವಿ ಅವರು ಲೈಕ್ ಕಲರ್ಸ್ Kannada ಕಲರ್ಸ್ ವಾಹಿನಿಯಲ್ಲಿ ಯಾರೆಲ್ಲ ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಅವ್ರಿಗೆ ಪುಷ್ ಕೊಡ್ತಾ ಇದೆ, ಅವ್ರನ್ನ ಎಲಿಮಿನೇಟ್ ಮಾಡ್ತಾ ಇಲ್ಲ ಅನ್ನೋದನ್ನು ಆ ಒಂದು ವಿಚಾರನ ಹೇಳಿದ್ದಾರೆ. ಸೊ ಈ ಮ್ಯಾಟರ್ಗೆ ಜಾನ್ವಿ ಅವರಿಗೆ ಒಂದು ಒಳ್ಳೆಯ ಕ್ಲಾಸ್ ತೊಗೊತಾರೆ. ಇನ್ನು ಮಾಳು ಅವರು ಅವರು ನಾಮಿನೇಟ್ ಮಾಡುವಾಗ ತೊಗೊಂಡಂಥ ರೀಸನ್ಗಳು ವ್ಯಾಲಿಡ್ ಆಗಿರಲಿಲ್ಲ, ಅದ್ರ ಬಗ್ಗೆ ಕಿಚ್ಚ ಅವರು ಮಾಳುವರಿಗೆ ಒಂದು ಕ್ಲಾಸನ್ನ ತೊಗೊಳ್ಬೋದು. ಸೊ ಇದಿಷ್ಟು ಇವತ್ತಿಗೆ. ಸೊ ಇವತ್ತು ಸಂಜೆ ಏನಾಗುತ್ತೆ ಅನ್ನೋದನ್ನು ಇವತ್ತಿನ ಎಪಿಸೋಡಲ್ಲೇ ನೋಡಬೇಕು. ಸದ್ಯದ ಪ್ರೋಮೋದಲ್ಲಿ ಇಷ್ಟು ಬಂದಿರುವಂಥ ಮಾಹಿತಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಇದೇ ರೀತಿ bigboss ಅಪ್ಡೇಟ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.